ವಿದ್ಯಾರ್ಥಿ ಮಿತ್ರರೇ, ಇಂದು ನಿಮ್ಮ ಕನ್ನಡ ಗುರುಜಿ RAGHAVENDRA KULKARNI, ಸರ್ಕಾರಿ ಪ್ರೌಢಶಾಲೆ ಬಿದ್ನೂರ್, ತಮ್ಮ ಮುಂದೆ ಸಮಾಸಗಳ ಒಂದು ಸಂಕ್ಷಿಪ್ತ ಮಾಹಿತಿಯನ್ನು ತೆಗೆದುಕೊಂಡು ಬಂದಿದ್ದೀನಿ. ಮೊಟ್ಟ ಮೊದಲನೇದಾಗಿ ಮೊದಲನೇದು ತತ್ಪುರುಷ ಸಮಾಸ ಅಂತ. ಇದರಲ್ಲಿ ಪೂರ್ವಪದ ನಾಮಪದವು, ಉತ್ತರ ಪದವು ನಾಮಪದವೂ ಇದ್ದು, ಆದ್ರೆ ಉತ್ತರ ಪದದ ಅರ್ಥ ಏನಾಗಿರ್ತದೆ ಅಂದ್ರೆ ಪ್ರಧಾನವಾಗಿರ್ತದೆ. ಇಲ್ಲಿ ನಾಮಪದ ಅಂದ್ರೆ ಯಾವುದೇ ಒಬ್ಬ ವ್ಯಕ್ತಿ, ಒಂದು ಸ್ಥಳ, ಒಂದು ವಸ್ತು, ಒಂದು ಪ್ರಾಣಿ ಇತ್ಯಾದಿ ಹೆಸರುಗಳನ್ನು ಒಳಗೊಂಡಿರ್ತದೆ. ಉದಾಹರಣೆಗೆ ರಾಮ, ಮನೆ, ಮರ, ಬೆಟ್ಟ, ತಾವರೆ, ದೈವ. ಉದಾಹರಣೆಗಳನ್ನು ಗಮನಿಸಿದ್ದೆ ಆದರೆ ತತ್ಪುರುಷ ಸಮಾಸದ ಉದಾಹರಣೆಗಳು ಬೆಟ್ಟದಾವರೆ, ಬೆಟ್ಟದ ಪ್ಲಸ್ ತಾವರೆ, ತಲೆಯಲ್ಲಿ ಪ್ಲಸ್ ನೋವು ತಲೆನೋವು, ಹೂವಿನ ಪ್ಲಸ್ ತೋಟ ಹೂದೋಟ, ಸ್ವಾಮಿಗೆ ಪ್ಲಸ್ ದ್ರೋಹ ಸ್ವಾಮಿ ದ್ರೋಹ, ಧನದ ಪ್ಲಸ್ ಹರಣ ಧನಹರಣ, ಪರರ ಪ್ಲಸ್ ಧನ ಪರಧನ, ದೈವದ ಪ್ಲಸ್ ಭಕ್ತಿ ದೈವಭಕ್ತಿ, ಕಾಲಿನ ಪ್ಲಸ್ ಬಳೆ ಕಾಲು ಬಳೆ ಅಂತ ನೀವು ಗಮನಿಸಬಹುದು. ಸಮಾಸಗಳಲ್ಲಿ ಎರಡನೇದಾಗಿ ಕರ್ಮಧಾರೆಯ ಸಮಾಸ ಅಂತ. ಈ ಸಮಾಸದಲ್ಲಿ ಪೂರ್ವಪದ ಯಾವಾಗಲೂ ಗುಣವಾಚಕ ಆಗಿರ್ತದೆ, ಉತ್ತರ ಪದ ನಾಮಪದವಾಗಿರ್ತದೆ. ಇಲ್ಲಿ ಗುಣವಾಚಕ ಅಂದ್ರೆ ವಸ್ತುಗಳ ಗುಣ, ವಸ್ತುಗಳ ಸ್ವಭಾವ, ರೀತಿಗಳನ್ನು ತಿಳಿಸುವ ಪದಗಳು ಅಂತ ಹೇಳ್ಬೋದು. ಉದಾಹರಣೆಗೆ ಕೆಂಪು, ದೊಡ್ಡ, ಹಿರಿದು. ಈ ಕರ್ಮಧಾರೆಯ ಸಮಾಸಕ್ಕೆ ಉದಾಹರಣೆಗಳನ್ನು ಗಮನಿಸಿದ್ದೆ ಆದ್ರೆ ಇನಿದು ಪ್ಲಸ್ ಮಾವು ಇಮ್ಮಾವು ಅಂತ, ಹೊಸತು ಪ್ಲಸ್ ಕನ್ನಡ ಹೊಸಗನ್ನಡ ಅಂತ, ಕಡಿದು ಪ್ಲಸ್ ಏಕಾಂತ ಕಟ್ಟೆಕಾಂತ ಅಂತ, ನಲಿತು ಪ್ಲಸ್ ಕುದುರೆ ಅಂತ ನಲ್ಗುದುರೆ ಅಂತ, ದಿವ್ಯವಾದ ಪ್ಲಸ್ ಶರಾಳಿ ಅಂತ ದಿವ್ಯ ಶರಾಳಿ ಅಂತ, ಅತಿಯಾದ ಪ್ಲಸ್ ಕುಟಿಲ ಅಂತಂದ್ರೆ ಅತಿ ಕುಟಿಲ. ಇಲ್ಲಿ ಎಲ್ಲಾ ಉದಾಹರಣೆಗಳಿಗೆ ಗಮನಿಸಿದ್ದೆ ಆದ್ರೆ ಎರಡು ಭಾಗ ಪೂರ್ವಪದ ಮತ್ತು ಉತ್ತರ ಪದವನ್ನು ನೋಡ್ತೀವಿ. ಇಲ್ಲಿ ಪೂರ್ವಪದದಲ್ಲಿ ಗುಣವಾಚಕ, ಉದಾಹರಣೆಗೆ ಏನಿದು, ಉತ್ತರ ಪದದಲ್ಲಿ ನಾಮಪದ ಮಾವು ಅಂತ ನೋಡ್ತಾ ಇದ್ದೀವಿ. ಸಮಾಸಗಳಲ್ಲಿ ಮೂರನೇದಾಗಿ ದ್ವಿಗು ಸಮಾಸದ ಸಂಕ್ಷಿಪ್ತ ಮಾಹಿತಿಯನ್ನು ತಿಳಿಯೋಣ. ಇಲ್ಲಿ ಪೂರ್ವಪದ ಯಾವಾಗಲೂ ಸಂಖ್ಯಾವಾಚಕವಾಗಿರ್ತದೆ, ಉತ್ತರ ಪದ ನಾಮಪದವಾಗಿರ್ತದೆ. ಇಲ್ಲಿ ಸಂಖ್ಯಾವಾಚಕ ಅಂದ್ರೆ ಸಂಖ್ಯೆಯನ್ನು ಹೇಳುವ ಪದಗಳು ಅಂತ. ಇನ್ನು ಉದಾಹರಣೆಯನ್ನು ಗಮನಿಸಿದ್ದೆ ಆದ್ರೆ ಒಂದು, ಎರಡು, ಮೂರು, ಷಟ್ ಅಥವಾ ಸಪ್ತ ಅಂತ ನೋಡ್ಬೋದು. ಇದರ ಉದಾಹರಣೆಯನ್ನು ನೋಡಿದ್ರೆ ಮೂಗಾವುದ ಅಂದ್ರೆ ಮೂರು ಪ್ಲಸ್ ಗಾವದ. ಇಲ್ಲಿ ಮೂರು ಅನ್ನೊಂದು ಪೂರ್ವಪದ ಸಂಖ್ಯಾವಾಚಕ, ಗಾವುದ ಅನ್ನುವಂಥದ್ದು ಇಲ್ಲಿ ನಾಮಪದವನ್ನು ಉತ್ತರ ಪದದಲ್ಲಿ ನೋಡ್ತೀವಿ. ಇನ್ನು ಸಪ್ತ ಸ್ವರಗಳು, ಸಪ್ತಗಳಾದ ಪ್ಲಸ್ ಸ್ವರಗಳು. ಇನ್ನು ಮುಕ್ಕಣ್ಣು, ಮೂರು ಪ್ಲಸ್ ಕಣ್ಣು ಮುಕ್ಕಣ್ಣು ಅಂತ. ಹಾಗೇನೆ ಏಕ ಪ್ಲಸ್ ಅಕ್ಷ ಏಕಾಕ್ಷ ಅಂತ ನೋಡ್ಬೋದು. ಷಟ್ ಪ್ಲಸ್ ಕೋನ ಷಟ್ ಕೋನ ಅಂತ, ಎಂಟು ಪ್ಲಸ್ ದೆಸೆ ಎಣು ದೆಸೆ ಅಂತ, ನಾಲ್ಕು ಪ್ಲಸ್ ಆಳು ಅಂತ ನಾಲ್ಕಾಳು ಅಂತ, ಒಂದು ಪ್ಲಸ್ ಕಟ್ಟು ಅಂತ ಒಗ್ಗಟ್ಟು ಅನ್ನೋದನ್ನ ನಾವು ಇಲ್ಲಿ ನೋಡ್ತಾ ಇದೀವಿ. ಅಂದ್ರೆ ಪೂರ್ವಪದ ಸಂಖ್ಯಾವಾಚಕ, ಉತ್ತರ ಪದ ನಾಮಪದವನ್ನು ನಾವು ಗಮನಿಸಿದೆ ಆದ್ರೆ ಅದು ದ್ವಿಗು ಸಮಾಸ ಅನ್ಬೋದು. ಸಮಾಸಗಳಲ್ಲಿ ನಾಲ್ಕನೇದ್ದು ಅಂಶಿ ಸಮಾಸ ಅಂತ. ಈ ಸಮಾಸದಲ್ಲಿ ಪೂರ್ವಪದ ಅಂಶವಾಗಿರ್ತದೆ, ಉತ್ತರ ಪದ ಅಂಶಿಯಾಗಿರ್ತದೆ. ಅಂಶ ಅಂದ್ರೆ ಇಲ್ಲಿ ಒಂದು ಭಾಗ, ಉದಾಹರಣೆಗೆ ಕಾಲು, ತಲೆ. ಇನ್ನು ಅಂಶಿ ಅಂದ್ರೆ ಒಂದು ಭಾಗದಲ್ಲಿಯ ಮತ್ತೊಂದು ಭಾಗವನ್ನ ಅಂಶಿ ಅಂತ ಕರಿತೀವಿ. ಉದಾಹರಣೆಗೆ ಹಿಂಗಾಲು, ಮುಂಗಾಲು, ಹಿಂದಲೆ, ಮುಂದಲೆ ಅಂತ. ಈ ಅಂಶಿ ಸಮಾಸಕ್ಕೆ ಉದಾಹರಣೆಯನ್ನು ಗಮನಿಸಿದ್ದೇ ಆದ್ರೆ ಕಡೆಹಣ್ಣು, ಅಂಗೈ, ನಡುರಾತ್ರಿ, ಮುಂಗೈ, ಮುಂಗಾಲು, ಮುಂದರೆ. ಇಲ್ಲಿ ಗಮನಿಸಿ, ಕಡೆ ಹಣ್ಣನ್ನ ಬಿಡಿಸಿದ್ದಾಗ ಕಣ್ಣು ಪ್ಲಸ್ ಕಡೆ, ಕಡೆ ಹಣ್ಣು ಅಂತ. ಅಂದ್ರೆ ಇಲ್ಲಿ ಆ ಒಂದು ಅಂಶ ಮತ್ತು ಇನ್ನೊಂದು ಅಂಶಿಯನ್ನು ಒಳಗೊಂಡಿದೆ ಅಂತ ನಾವು ಹೇಳ್ಬೋದು. ಇನ್ನು ಅಂಗೈಯನ್ನ ಕೈ ಪ್ಲಸ್ ಅಡಿ ಅಂತ, ಹಾಗೆ ನಡುರಾತ್ರಿಯನ್ನ ರಾತ್ರಿಯ ಪ್ಲಸ್ ನಡು ಅಂತ, ಹೀಗೆ ಬೇರೆ ಬೇರೆ ಆಗಿ ಅಂಶ ಅಂಶದಿಂದ ಕೂಡಿರುವಂತಹ ಆ ಒಂದು ಪದಗಳನ್ನು ಒಳಗೊಂಡಿರುವಂತಹ ಒಂದು ಸಮಾಸ ಅಂತಂದ್ರೆ ಅದು ಅಂಶಿ ಸಮಾಸ ಅಂತ ನಾವು ಗಮನಿಸಬಹುದು. ಮಕ್ಕಳೇ, ಸಮಾಸಗಳಲ್ಲಿ ಐದನೇದು ಅಂತಂದ್ರೆ ದ್ವಂದ್ವ ಸಮಾಸ ಅಂತ. ಇಲ್ಲಿ ಎರಡು ಅಥವಾ ಎರಡಕ್ಕಿಂತ ಹೆಚ್ಚು ನಾಮಪದಗಳಿದ್ದು ಎಲ್ಲಾ ಪದಗಳು ಅರ್ಥಪ್ರಧಾನವಾಗಿರ್ತವೆ. ಉದಾಹರಣೆಗೆ ಗಮನಿಸಿದ್ದೆ ಆದ್ರೆ ಗಿರಿವನ ದುರ್ಗಗಳು, ಇಲ್ಲಿ ಗಿರಿಯು ಪ್ಲಸ್ ವನವು ದುರ್ಗವು ಎಲ್ಲವೂ ಪ್ರಮುಖವಾದಂತಹ ಪ್ರಧಾನವಾಗಿರುವಂತಹುದನ್ನು ನಾವು ನೋಡ್ಬೋದು. ಮಾದ್ರ ಮಾಗಧ ಯಾದವರು, ಹನುಮ ಭೀಮ ರಾಮರು, ಹೀಗೆ ಬೇರೆ ಬೇರೆ ಪಾರ್ಥ ಭೀಮರಾಗಿರ್ಬೋದು, ಭೀಮಾರ್ಜುನರಾಗಿರ್ಬೋದು, ಲವಕುಶರ, ಹೀಗೆ ಪ್ರತಿಯೊಂದನ್ನ ನೀವು ಬಿಡಿಸ್ತಾ ಹೋಗ್ರಿ. ಈಗ ರಾಮನು ಲಕ್ಷ್ಮಣನು ಆಗಿರ್ಬೋದು, ಲವನು ಪ್ಲಸ್ ಕುಶನು, ಪಾರ್ಥನು ಪ್ಲಸ್ ಅಂದ್ರೆ ಇಲ್ಲಿ ಪ್ರತಿಯೊಬ್ಬ ವ್ಯಕ್ತಿ ಇಲ್ಲಿ ಏನಾಗಿರ್ತದೆ, ಪ್ರಧಾನವಾಗಿರ್ತದೆ. ಇಲ್ಲಿ ಪ್ರತಿಯೊಂದು ನಾಮಪದವು ಏನಾಗಿರ್ತದೆ, ಪ್ರಧಾನವಾಗಿರ್ತದೆ ಅನ್ನೋದನ್ನು ನೋಡ್ತಾ ಇದ್ದೀವಿ. ಹಾಗೆ ಕೆರೆ ಕಟ್ಟೆ ಬಾವಿಗಳು, ರಾಮ ಲಕ್ಷ್ಮಣರು, ಸೂರ್ಯಚಂದ್ರರು, ಹೀಗೆ ಇವೆಲ್ಲವನ್ನ ಬಿಡಿಸಿ ನೋಡಿದೆ ಆದ್ರೆ ಇದನ್ನು ನಾವು ಯಾವ ಸಮಾಸ ಅಂತ ಕರಿತೀವಿ, ದ್ವಂದ್ವ ಸಮಾಸ ಅಂತ ನಾವು ಗಮನಿಸ್ಬೋದು. ಇಲ್ಲಿ ಸಮಾಸಗಳಲ್ಲಿ ಆರನೇದು ಒಂದು ಸಮಾಸ ಅಂತ ಅಂದ್ರೆ ಅದು ಕ್ರಿಯಾ ಸಮಾಸ ಅಂತ. ಇಲ್ಲಿ ಪೂರ್ವಪದ ನಾಮಪದ ಆಗಿರ್ತದೆ, ಉತ್ತರ ಪದ ಕ್ರಿಯಾಪದ ಆಗಿರ್ತದೆ. ಇಲ್ಲಿ ಕ್ರಿಯಾಪದ ಅಂದ್ರೆ ಭಾಷೆಯಲ್ಲೇ ಕ್ರಿಯೆಯನ್ನು ಅಂದ್ರೆ ಕಾರ್ಯವನ್ನು ತಿಳಿಸುವ ಪದಗಳು ಅಂತ. ಸಾಮಾನ್ಯವಾಗಿ ಉದಾಹರಣೆಯನ್ನು ಗಮನಿಸಿದೆ ಆದ್ರೆ ತೆರೆ, ಮುಚ್ಚು, ಏರಿಸು, ಕೇಳಿ, ಬರೆಯುತ್ತಾ, ಬರೆಯುತ್ತಾನೆ, ನೋಡುತ್ತಾನೆ, ಹೀಗೆ ಸಾಕಷ್ಟು ನಾವು ಕ್ರಿಯಾಪದಗಳನ್ನು ಗಮನಿಸ್ಬೋದು. ಈ ಸಮಾಸಕ್ಕೆ ಉದಾಹರಣೆಯನ್ನು ನೋಡಿದ್ದೆ ಆದ್ರೆ ಮೈ ಮುಚ್ಚು ಅಂದ್ರೆ ಮೈಯನ್ನು ಪ್ಲಸ್ ಮುಚ್ಚು ಅಂತ, ಕೈಗೊಳ್ಳುವನು ಅಂದ್ರೆ ಕೈಯನ್ನು ಪ್ಲಸ್ ಕೊಳ್ಳುವನು, ಹೀಗೆ ಸಾಕಷ್ಟು ನಾವು ಇಲ್ಲಿ ಕ್ರಿಯಾ ಸಮಾಸಕ್ಕೆ ಉದಾಹರಣೆಯನ್ನು ಗಮನಿಸಬಹುದಾಗಿ ಎರಡು ಸಮಾಸಗಳನ್ನು ಗಮನಿಸೋಣ. ಎರಡನೇದಾಗಿ ಬಹುವ್ರೀಹಿ ಸಮಾಸ ಅಂತ. ಎರಡು ಅಥವಾ ಎರಡಕ್ಕಿಂತ ಹೆಚ್ಚು ನಾಮಪದಗಳು ಸೇರಿ ಸಮಾಸವಾದಾಗ ಅಲ್ಲಿ ಅನ್ಯ ಪದ ಅಂದ್ರೆ ಬೇರೆ ಪದ ಪ್ರಧಾನವಾಗಿ ಬರುವಂಥದ್ದನ್ನು ನಾವು ನೋಡ್ತೀವಿ. ಉದಾಹರಣೆಗೆ ಹಣೆಗಣ್ಣ, ದಿನಪಸುತ, ಈ ಬೇರೆ ಅರ್ಥವನ್ನು ಕೊಡ್ತಾರೆ. ಮುಕ್ಕಣ್ಣ, ಮುಕ್ಕಣ್ಣ ಅಂತಂದ್ರೆ ಶಿವನಿಗೆ ಕರಿತೀವಿ. ಹಾಗೇನೆ ದಿನಪಸುತ ಅಂದ್ರೆ ಕರ್ಣನನ್ನು ಕರೆಯುವಂಥದ್ದು. ಹೀಗೆ ಬೇರೆ ಬೇರೆ ಹೆಸರುಗಳನ್ನ ಕರೆಯುವಂಥದ್ದು. ಧನಜರ್ ಧನಜರಿಪು ಅಂತ, ಮಹಿಪತಿ ಅಂತ, ಮುರಾರಿ ಅಂತ, ನಾಣಿಲಿ ಅಂತ. ಇಲ್ಲಿ ಮುರಾರಿ ಅಂತಂದ್ರೆ ಕೃಷ್ಣನ ಬೇರೆ ಒಂದು ಅನ್ಯ ಪ್ರಧಾನವಾದಂಥದ್ದನ್ನು ಗಮನಿಸ್ತಾರೆ. ಕೊನೆಯದಾಗಿ ಸಮಾಸಗಳಲ್ಲಿ ಎಂಟನೇದ್ದು ಗಮಕ ಸಮಾಸ ಅಂತ. ಪೂರ್ವಪದ ಸರ್ವನಾಮ ಆಗಿರ್ತದೆ ಅಥವಾ ಕೃದಂತದಿಂದ ಕೂಡಿರ್ತದೆ. ಇನ್ನು ಉತ್ತರ ಪದ ನಾಮಪದದಿಂದ ಕೂಡಿರ್ತದೆ. ಉದಾಹರಣೆ ನೋಡಿದ್ರೆ ಆ ಕಲ್ಲು ಅಂದರೆ ಅದು ಪ್ಲಸ್ ಕಲ್ಲು, ಈ ಬೆಕ್ಕು ಇದು ಪ್ಲಸ್ ಬೆಕ್ಕು, ನೇಯ್ದ ವಸ್ತ್ರ ನೇಯ್ದು ಪ್ಲಸ್ ವಸ್ತ್ರ, ಆ ಹುಡುಗ, ಹೀಗೆ ಗಮನಿಸ್ಬೋದು.